ಆಕಾಶವಾಣಿ ಹಾಸನ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ.
ಕೇಳಿ ಮಲೆನಾಡಿನ ಚಿತ್ರಣಗಳನ್ನು ಪೋಣಿಸಿರುವ ಗ್ರಾಮಾಯಣ ಪುಸ್ತಕದ ನಿರೂಪಣೆ.
ಆಕಾಶದೆತ್ತರಕ್ಕೆ ತಲೆ ಎತ್ತಿದ್ದ ಮರಗಳು ಇನ್ನು ಬೆಳಗಿನ ಇಬ್ಬನಿಯ ಹನಿಗಳನ್ನು ಅಷ್ಟೆತ್ತರದಿಂದ ಥಟ್ ಥಟ್ಟೆಂದು ಬೀಳಿಸುತ್ತಿದ್ದವು. ಚಿಕ್ಕ ಕಾಲ್ದಾರಿಯೊಂದು ಹಳ್ಳದವರೆಗೆ ಕಾಣುತ್ತಿತ್ತು. ಅದರಲ್ಲೇ ಮುಂದುವರಿದ ನನಗೆ ದೊಡ್ಡ ಹಳ್ಳದ ದಡದಲ್ಲಿದ್ದ ಬೃಹತ್ ಬಂಡೆಗಳು ಎದುರಾದವು. ಹಳ್ಳದ ನೀರಿನಲ್ಲಿ ಮುಖ ತೊಳೆದುಕೊಂಡು ಬಂಡೆಗಳೆಡೆಯಲ್ಲಿ ದಾರಿ ಮಾಡಿಕೊಂಡು ವಿಸ್ತಾರವಾದ ಕಲ್ಲೊಂದನ್ನು ಏರಿದ ನನಗೆ ತಲೆ ಎತ್ತಿದಾಗ ಕಂಡಿದ್ದು ಕಲ್ಲಿನ ಬೃಹದಾಕಾರದ ಕಂಬಗಳ ಸೇತುವೆಯ ಮೇಲೆ ಗಾಂಭೀರ್ಯತೆಯಿಂದ ಪವಡಿಸಿದ್ದ ರೈಲು ಹಳಿಗಳು. ನಮ್ಮ ಚಾರಣದ ಎರಡನೆಯ ದಿನ ಅದು. ನಾವು ತಂಗಬೇಕಿದ್ದ ಎಡಕುಮರಿ ರೈಲು ನಿಲ್ದಾಣದ ಪಾಳು ಬಿದ್ದ ಕಟ್ಟಡವನ್ನು ಸಂಜೆ ಕತ್ತಲಾಗುತ್ತಾ ಬಂದರೂ ನಮಗೆ ತಲುಪಲಾಗಲಿಲ್ಲ. ಆ ದಿನ ಮಧ್ಯಾಹ್ನ ನಮ್ಮ ತಂಡದಲ್ಲಿದ್ದ ಮಧ್ಯ ವಯಸ್ಕರೊಬ್ಬರಿಗೆ ಹಿಮ್ಮಡಿ ನೋವು ಕಾಣಿಸಿಕೊಂಡಿತ್ತು. ಯಾರನ್ನೂ ಹಿಂದೆ ಬಿಟ್ಟು ಇತರರು ಮುಂದೆ ಹೋಗಲು ಸಾಧ್ಯವಿರಲಿಲ್ಲ. ಹಾದಿಯಲ್ಲಿನ ರೈಲ್ವೆ ಕಂಬಿಗಳು ಮುಚ್ಚಿ ಹೋಗುವಂತೆ ಕಾಡು ಸಸ್ಯಗಳು, ಸಣ್ಣ ಗಾತ್ರದ ಮರಗಳು ಬೆಳೆದು ನಿಂತಿದ್ದವು. ಹಲವೆಡೆ ಬಳ್ಳಿಗಳು ಇಡೀ ರೈಲು ಸೇತುವೆಯನ್ನೇ ಆವರಿಸಿಕೊಂಡಿದ್ದವು. ಕಂಬಿಗಳ ಸಂದಿಯಲ್ಲಿ ಈವರೆಗೂ ಕಂಡಿರದಂಥ ಹಾವುಗಳು ಸುರುಳಿ ಸುತ್ತುಕೊಂಡೋ ಸಳಸಳನೆ ಹರಿದಾಡಿಕೊಂಡೋ ಗಾಬರಿ ಹುಟ್ಟಿಸುತ್ತಿದ್ದವು. ಪ್ರತಿ ಹೆಜ್ಜೆಯನ್ನು ಅತೀವ ಎಚ್ಚರಿಕೆ ಹಾಗೂ ಆತಂಕದಿಂದ ಇಡಬೇಕಿತ್ತು. ರೈಲು ಮಾರ್ಗದ ಮೇಲೆಯೇ ನಡೆಯಬೇಕಿದ್ದುದರಿಂದ ಒಂದು ನಿರ್ದಿಷ್ಟ ಅಂತರದ ನಡಿಗೆಯನ್ನೇ ಪಾಲಿಸಬೇಕಿತ್ತು. ರೈಲು ಹಳಿಯಡಿಯ ಕುಂಬಾಗಿ ಲಡ್ಡಾಗಿದ್ದ ಮರದ ಪಟ್ಟಿಗಳು, ಆ ಮರದ ಪಟ್ಟಿಯ ಸಂಧಿಯಲ್ಲಿದ್ದ ಚೇಳು ಹಾವುಗಳು ನಗರದಿಂದ ಚಾರಣ ಬಂದವರಿಗೆ ಇರಲಿ, ಹಳ್ಳಿಗಾಡಿನ ನನ್ನಂಥವನನ್ನು ದಿಗಿಲಿಗೆ ನೂಕಿದ್ದವು. ನಮ್ಮ ನಡಿಗೆಯ ಸದ್ದಿಗೆ ಆ ವಿಷ ಜಂತುಗಳು ದೂರ ಹೋಗಲಿ ಎಂದು ಹೆಜ್ಜೆಯನ್ನು ಎತ್ತಿ ಎತ್ತಿ ಧಡ್ ಧಡ್ಡೆಂದು ನೆಲಕ್ಕೆ ಬಡಿಯುತ್ತಿದ್ದೆವು. ಮಾರುದ್ದ ಕೋಲಿನಿಂದ ರೈಲ್ವೆ ಕಂಬಿಯನ್ನು ಕುಟ್ಟಿ ಸದ್ದು ಮಾಡುತ್ತಾ ಸಾಗುತ್ತಿದ್ದೆವು. ಅಲ್ಲಲ್ಲಿ ಸಿಗುತ್ತಿದ್ದ ಸುರಂಗಗಳು ನಮ್ಮ ಆತಂಕ ಭಯವನ್ನು ಇನ್ನೂ ಹೆಚ್ಚು ಮಾಡುತ್ತಿದ್ದವು. ನೂರಾರು ಮೀಟರ್ ಉದ್ದವಿದ್ದ ಸುರಂಗಗಳು ಕತ್ತಲೆಯ ಕೂಪಗಳಾಗಿ ಇದ್ದವಲ್ಲದೆ ಸಾವಿರಾರು ಬಾವಲಿಗಳ ಆಶ್ರಯತಾಣವೂ ಆಗಿದ್ದವು. ಬೆಟ್ಟ ಗುಡ್ಡಗಳ ನೂರಾರು ಅಡಿ ತಳದಲ್ಲಿ ಭೂಗರ್ಭದೊಳಗೆ ಹಾದು ಹೋಗುವ ಈ ಸುರಂಗದ ಒಳಗೆ ನಡೆಯುತ್ತ ಒಮ್ಮೆ ನುಸುಳಿದರೆ ಹೊರಬರಲು 10ರಿಂದ 25 ನಿಮಿಷಗಳೇ ಬೇಕಿತ್ತು. ಬಾವಲಿಗಳ ಉಚ್ಚಿಷ್ಟದ ಮುಗ್ಗಲು ವಾಸನೆ, ಸುರಂಗದ ನೆತ್ತಿಯ ಮೇಲಿಂದ ಥಟ್ ಥಟ್ಟೆಂದು ಜಿನುಗುವ ನೀರ ಹನಿಗಳು, ಸುರಂಗದ ಒಳಬದಿಯ ಎರಡೂ ಮಗ್ಗುಲಲ್ಲಿನ ಚರಂಡಿಯ ನೀರ ಹರಿವು, ಕಂಬಿಗಳ ಸಂದಿಯಲ್ಲಿ ಸುತ್ತಿಕೊಂಡು ಮಲಗಿರಬಹುದಾದ ಉರಗಗಳು, ಇನ್ನೇನು ಮುಖಕ್ಕೆ ಬಡಿದೇ ಬಿಡುತ್ತವೆ ಎಂದು ಗಾಬರಿ ಹುಟ್ಟಿಸುವ ಬಾವಲಿಗಳು, ದೂರದಲ್ಲೆಲ್ಲೋ ಸುರಂಗದ ಕೊನೆಯಿದೆ ಎಂಬುದಕ್ಕೆ ಭರವಸೆಯಾಗಿ ಕಾಣುವ ಕ್ಷೀಣವಾದ ಬೆಳಕು, ನಮ್ಮ ದನಿಯೇ ನಮಗೆ ಅಪರಿಚಿತವಾಗಿ ಬಿಡುವ ನೀರವ ಕತ್ತಲು. ಸುರಂಗ ಒಳಹೊಕ್ಕೊಡನೆ ಸುರಂಗದ ಎರಡೂ ಬದಿಯ ಬೆಟ್ಟ ಜರುಗಿದರೆ ಶಾಶ್ವತವಾಗಿ ಜೀವಂತ ಸಮಾಧಿಯಾಗುವ ಭೀಭತ್ಸ ಕಲ್ಪನೆಯ ಭಯ ವಿಹ್ವಲತೆ. ಅಂತೂ ಇಂತೂ ಅಂದು ತಂಗಲು ನಿಗದಿಯಾಗಿದ್ದ ಪಾಳು ರೈಲ್ವೆ ಸ್ಟೇಷನನ್ನು ತಲುಪಿದಾಗ ಕತ್ತಲು ಕವಿದು ಅತ್ತ ಸಂಜೆಯೂ ಅಲ್ಲದ ಇತ್ತ ರಾತ್ರಿಯೂ ಅಲ್ಲದ 7:15 ಗಂಟೆಯಾಗಿತ್ತು. ನಮ್ಮ ಚಾರಣ ನಿರ್ದೇಶಕರ ಲೆಕ್ಕಾಚಾರ ತಪ್ಪಿ ಹೋಗಿ ಚಾರಣಿಗರೆಲ್ಲ ಒಂದು ಸಾರಿ ತಂಗುವ ಸ್ಥಳ ತಲುಪಿದರೆ ಸಾಕೆಂದು ಹಲ್ಲು ಮುಡಿ ಕಚ್ಚಿ ಆ ಮಬ್ಬುಗತ್ತಲಲ್ಲೇ ಅಸಡ ಬಸಡ ಹೆಜ್ಜೆ ಹಾಕುತ್ತಾ ತತ್ತರಿಸುತ್ತಾ ನಡೆದು ಹೈರಾಣಾಗಿದ್ದೆವು. ವರ್ಷಗಳ ಕಾಲ ಯಾರೂ ಓಡಾಡದೆ ನಿರ್ಮಾನುಷವಾಗಿದ್ದ ರೈಲು ನಿಲ್ದಾಣ ಭೂತ ಬಂಗಲೆಯನ್ನು ನೆನಪಿಸುವಂತಿತ್ತು. ನೆಲದ ಸಿಮೆಂಟ್ ಕಿತ್ತು ಹೋದಲ್ಲಿ ಆಳೆತ್ತರದ ಕಾಡುಗಿಡಗಳು ಕುಂಭದ್ರೋಣ ಮಳೆಯಾಗುವ ಪ್ರದೇಶವಾದ್ದರಿಂದ ಗೋಡೆಗಳ ಮೇಲೂ ರತ್ನಗಂಬಳಿಯನ್ನು ನೆನಪಿಸುವಷ್ಟು ದಪ್ಪನಾದ ಹಾವಸೆಯ ಹೊದಿಕೆ. ಆ ಹಸಿರು ಹೊದಿಕೆಯ ಮೇಲೆ ನಯವಾಗಿ ತೆವಳುತ್ತಾ ಹರಿದಾಡುವ ಚಿತ್ರವಿಚಿತ್ರ ಎಳನಾಗರ ಮಾದರಿಯ ಹುಳುಗಳು. ಮಳೆಗಾಳಿಯ ಹೊಡೆತಕ್ಕೆ ನಿಲ್ದಾಣದ ಅಂಗಳದಲ್ಲಿ ನೆಲಕ್ಕಂಟಿಕೊಂಡಿದ್ದ ಕೌದಿಯಷ್ಟು ದಪ್ಪದ ಪರ್ಣಹಾಸು. ಅಲ್ಲೆಲ್ಲೋ ಮೂಲೆಯಲ್ಲಿ ಪ್ರಯಾಣಿಕರು ವಿಶ್ರಮಿಸಲು ಹಾಕಿದ್ದ ತುಕ್ಕು ಹಿಡಿದು ಸೊರಗಿದ್ದ ಕಬ್ಬಿಣದ ವರಗು ಬೆಂಚಿನ ಕಾಲಬುಡದಲ್ಲಿ ಎಂದೋ ಕಳಚಿ ಹೋಗಿದ್ದ ಹಾವಿನ ಪೊರೆ. ಹೀಗೆ ವಿಶ್ರಮಿಸಿ ನಿದ್ರೆ ಮಾಡಿ ರಾತ್ರಿ ಕಳೆಯಲು ಯಾವುದೇ ರೀತಿಯಲ್ಲೂ ಪ್ರಶಸ್ತವಲ್ಲದ ಜಾಗದಲ್ಲಿ ಕ್ಯಾಂಪ್ ಮಾಡುವುದೆಂದು ತಂಡದ ನಾಯಕ ಆನಂದ್ ಹೇಳಿದಾಗ ಎಲ್ಲರಿಗೂ ದಿಗಿಲಾಯಿತು. ಸುತ್ತಲೆಲ್ಲ ನೋಡಿದರೂ ಅದಕ್ಕಿಂತ ಸುರಕ್ಷಿತವಾದ ಪ್ರದೇಶ ಕಾಣದ್ದರಿಂದ ಹಾಗೂ ಬೇರೊಂದು ಜಾಗ ಹುಡುಕಲು ಯಾರಿಗೂ ತಾಕತ್ತು ಉಳಿದಿರಲಿಲ್ಲವಾದ್ದರಿಂದ ಎಲ್ಲರೂ ಗಪ್ಚುಪ್ಪಾದೆವು. ಆಗ ತಾನೇ ಮಾರುಕಟ್ಟೆಗೆ ಬರುತ್ತಲಿದ್ದ ನಮ್ಮೆಲ್ಲರಿಗೂ ಸೋಜಿಗದ ವಸ್ತುವಾಗಿದ್ದ ಸೋಲಾರ್ ಲೈಟನ್ನು ಬೆಳಕಿಗಾಗಿ ಉರಿಸಲಾಯಿತು. ಎಲ್ಲರಿಗೂ ವಿಪರೀತ ಹಸಿವು. ತಿನ್ನಲು ಏನಾದರೂ ಸಿಕ್ಕರೆ ಸಾಕು, ಒಂದಷ್ಟು ತಿಂದು ಈ ಪ್ರಪಂಚವನ್ನೇ ಮರೆತು ಹೋಗುವಂತೆ ಮರಣ ನಿದ್ರೆ ಮಾಡೋಣ ಎಂದುಕೊಂಡಿದ್ದವರಿಗೆ ಅಡುಗೆಗೆ ನೀರು ತರಬೇಕೆಂಬ ವಿಷಯ ಅರಿವಿಗೆ ಬಂದಿತು. ದಾರಿಯುದ್ದಕ್ಕೂ ನೀರಿನ ಜರಿಗಳು, ಹರಿಯುವ ಹಳ್ಳಗಳನ್ನು ಕಂಡು ಕೈಕಾಲು ಮುಖ ತೊಳೆದುಕೊಂಡು ಬಾಟಲಿಗೆ ತುಂಬಿಸಿಕೊಂಡು ಬಂದಿದ್ದವರಿಗೆ ಸಂಜೆ 4ರ ನಂತರ ಯಾವುದೇ ತೊರೆ ಹಳ್ಳಗಳು ಎದುರಾಗದಿದ್ದುದು ಅರಿವಿಗೇ ಬಂದಿರಲಿಲ್ಲ. ನಡೆಯುತ್ತಾ ನಡೆಯುತ್ತಾ ನೀರಿನ ಮೂಲವಿಲ್ಲದ ಬಂಜರು ಪ್ರದೇಶವನ್ನು ಪ್ರವೇಶಿಸಿಬಿಟ್ಟಿದ್ದೆವು. ಬಾಟಲಿಗಳ ನೀರು ಅಷ್ಟೊತ್ತಿಗೆ ತಳ ಕಂಡು ಗಂಟೆಗಳೇ ಕಳೆದಿದ್ದೆವು. ಜೊತೆಯಲ್ಲಿದ್ದವರ ಬಾಟಲಿ ನೀರಿಗೆ ಅಂಗಲಾಚಿ ಕುಡಿದು ತಂಗುದಾಣದ ನಿರೀಕ್ಷೆಯಲ್ಲಿ ಲಘುಬಗೆಯಿಂದ ನಡೆಯುತ್ತಾ ಆತಂಕ, ಹಸಿವು, ಬಾಯಾರಿಕೆ, ಕತ್ತಲೆಯ ಅವ್ಯಕ್ತ ಭಯ, ಹಳಿಗಳ ಸಂಧಿಯಲ್ಲಿನ ಹಾವುಗಳ ಭೀತಿಯಲ್ಲಿ ಆ ಪಾಳು ಬಿದ್ದ ನಿಲ್ದಾಣವನ್ನು ತಲುಪಿದ್ದೆವು. ಆ ರಾತ್ರಿಯ ನೀರವತಿಯಲ್ಲಿ ಹಸಿವಿನಿಂದ ಕಂಗೆಟ್ಟಿದ್ದ ನಾವು ನೀರಿನ ಮೂಲವನ್ನು ಗುರುತಿಸುವ ಸಲುವಾಗಿ ನಿಲ್ದಾಣದ ಸುತ್ತಲೂ ನಿಶ್ಶಬ್ದತೆಯಿಂದ ನಿರೂಕಿಸಿದೆವು. ಎಲ್ಲಾದರೂ ನೀರು ಹರಿಯುವ, ಸುರಿಯುವ, ತೊಟ್ಟಿಕ್ಕುವ ಸದ್ದು ಕೇಳುವುದೇ ಎಂದು ಕಿವಿಯ ಮೂಲಕ ತನಿಖೆ ಮಾಡಲಾರಂಭಿಸಿದೆವು. ಏನೂ ಪ್ರಯೋಜನವಾಗಲಿಲ್ಲ. ಕಿವಿ ಗಡಚಿಕ್ಕುವಂಥ ಜೀರುಂಡೆಗಳ ಸದ್ದು ಬಿಟ್ಟರೆ ಬೇರೇನು ಕೇಳಿಸಿಕೊಳ್ಳಲಾಗದೆ ಒಬ್ಬರೆಡೆಗೊಬ್ಬರು ಅಸಹಾಯ ದೃಷ್ಟಿ ಬೀರಿದೆವು. ಸರಿ, ಈಗ ತಂಡದ 15-20 ಮಂದಿಯ ರಾತ್ರಿಯ ಊಟಕ್ಕೆ ಏನಾದರೂ ವ್ಯವಸ್ಥೆ ಮಾಡಲೇಬೇಕಿತ್ತು. ರಾತ್ರಿಯ ಹೊತ್ತಲ್ಲಿ ಹೆಡ್ಲೈಟಿನ ಶಿಕಾರಿಗೆ ಹೋಗಿ ಅನುಭವವಿದ್ದ ನಾನು ನನ್ನ ಬ್ಯಾಗಿನಲ್ಲಿದ್ದ ಮೊಳದುದ್ದದ ಕತ್ತಿ ಹಾಗೂ 3 ಸೆಲ್ಲಿನ ಎವರಡಿ ಟಾರ್ಚನ್ನು ಹಿಡಿದು ಯಾರಾದರೂ ಇಬ್ಬರು ನನ್ನ ಜೊತೆಗೆ ಬನ್ನಿ ಎಂದೆ. ಹಲವರು ಆ ಕತ್ತಲಲ್ಲಿ ಹಾಗೂ ಆ ಅಪರಿಚಿತ ಜಾಗದಲ್ಲಿ ಆ ಹೊತ್ತಿನಲ್ಲಿ ನೀರು ಹುಡುಕಿ ತರುವ ಸಾಹಸಕ್ಕೆ ಉತ್ಸಾಹ ತೋರಲಿಲ್ಲ. ನನ್ನ ವೀರಪ್ಪನ್ ಲುಕ್ ನೋಡಿ ಸ್ಫೂರ್ತಿ ಪಡೆದ ತಿಪಟೂರಿನ ರಂಗಸ್ವಾಮಿ, ಬೆಂಗಳೂರಿನ ವಿನಯ್ ಹಾಗೂ ದಾವಣಗೆರೆಯ ಸತೀಶ್ ನಡೀರಿ, ನೀರನ್ನು ತಂದೇ ತರೋಣ ಎಂದು ಸಿದ್ಧವಾಗಿಯೇ ಬಿಟ್ಟರು. ಗಂಜಿ ಅನ್ನ ಮಾಡುವ ಪಾತ್ರೆ, 5 ಲೀಟರ್ ಸಾಮರ್ಥ್ಯದ ಒಂದು ನೀರಿನ ಕ್ಯಾನ್, ಒಂದು ಬ್ಯಾಗಿನಲ್ಲಿ 4-6 ದೊಡ್ಡ ಗಾತ್ರದ ನೀರಿನ ಬಾಟಲಿಗಳನ್ನು ತುಂಬಿಕೊಂಡು ಹೊರಟೆವು. ಆಳೆತ್ತರ ಬೆಳೆದಿದ್ದ ಹುಲ್ಲು ಇಡೀ ರೈಲು ಕಂಬಿಗಳನ್ನೇ ನುಂಗಿ ಅಗಾಧವಾಗಿ ನಿಂತಿತ್ತು. ಎಷ್ಟೇ ಪ್ರಯತ್ನಿಸಿದರೂ ಟಾರ್ಚಿನಿಂದ ಮಾರು ದೂರಕ್ಕೂ ಬೆಳಕು ಚೆಲ್ಲಲು ಸಾಧ್ಯವಿರಲಿಲ್ಲ. ಒಂದು ಕೈಯಲ್ಲಿ ಕತ್ತಿಯಿಂದ ಹುಲ್ಲನ್ನು ಬದಿಗೆ ಸರಿಸುತ್ತಾ, ಇನ್ನೊಂದು ಕೈಯಿಂದ ಟಾರ್ಚಿನ ಬೆಳಕನ್ನು ಹರಿಸುತ್ತಾ ಗೊತ್ತು ಗುರಿ ಇಲ್ಲದೆ ಪಶ್ಚಿಮ ಘಟ್ಟದ ಅಭೇದ್ಯ ಕಾಡಿನ ನಡುವೆ ಆ ನಟ್ಟುರುಳಿನಲ್ಲಿ ಅಡುಗೆಗೆ ನೀರನ್ನರಸುತ್ತಾ ನಡೆದದ್ದನ್ನು ನೆನೆಸಿಕೊಂಡರೆ ಈಗಲೂ ಹೀಗೂ ಆಗುತ್ತದೆಯಾ ಎಂದು ಆಶ್ಚರ್ಯವಾಗುತ್ತದೆ. ಆಳೆತ್ತರದ ಒಣಹುಲ್ಲಿನ ನಡುವೆ ಸರಬರ ಜರಬರ ಸದ್ದು ಮಾಡುತ್ತಾ ನಡೆಯುತ್ತಿದ್ದರೆ ನೀರಿನ ಮೂಲ ಪಕ್ಕದಲ್ಲಿದ್ದರೂ ಗ್ರಹಿಸಲು ಕಷ್ಟವೆಂದರಿತು ಕೆಲಕಾಲ ಸದ್ದಿಲ್ಲದೆ ನಿಂತು ಎಲ್ಲಾದರೂ ನೀರ ಹರಿವಿನ ಸದ್ದು ಕೇಳುವುದೇ ಎಂದು ಮೈಯೆಲ್ಲ ಕಿವಿಯಾದೆವು. ಅಲ್ಲೆಲ್ಲೋ ದೂರದಲ್ಲಿ ಪ್ರಪಾತದ ಬುಡದಲ್ಲಿರಬಹುದು. ನೀರು ಸಳಸಳನೆ ಚಲಿಸುತ್ತಿರುವ ಮಂಜುಳ ನಿನಾದ ಕಿವಿಗೆ ಬಿತ್ತು. ನಾನು ನಿಂತಿದ್ದ ಸ್ಥಳದಿಂದ ಬಲಕ್ಕೆ ಕೆಂಜಿಗೆ ಮುಳ್ಳಿನ ಜಿಗ್ಗಿನಾಚೆಗೆ ಅಭೇದ್ಯ ಕಗ್ಗಾಡಿನ ಆಳದಲ್ಲೆಲ್ಲೋ ನೀರು ಹರಿಯುವ ಸದ್ದು ಆ ಜೀರುಂಡೆ ಸದ್ದಿನ ನಡುವೆಯೂ ತೇಲಿ ಬಂದು ನಮ್ಮ ಬಾಯಾರಿಕೆಯನ್ನು ಅರ್ಧದಷ್ಟು ತಣಿಸಿತು. ಸುತ್ತು ಬಳಸಿ ಮುಳ್ಳು ಕಂಟಿಗಳಿಂದ ಮುಂಗೈ ಮೊಣಕೈಗಳನ್ನು ಗೀರುಗಾಯ ಮಾಡಿಸಿಕೊಂಡು 2-3 ಬಾರಿ ಆ ಕತ್ತಲಲ್ಲೇ ಜಾರಿ ಎಡವಿ ಮುಗ್ಗರಿಸಿ ಬಿದ್ದು ನುಗ್ಗು ನುಗ್ಗಾದೆವು. ಅಂತೂ ನೀರು ನಮ್ಮ ಕಣ್ಣಿಗೆ ಕಾಣಿಸುವಷ್ಟು ದೂರಕ್ಕೇ ಬಂದೆವು. ಆ ಒತ್ತಾಗಿ ಬೆಳೆದಿದ್ದ ಗಿಡಗಳ ನಡುವೆ ನೀರು ಹರಿಯುತ್ತಿದ್ದುದು ದೂರದಿಂದಲೇ ಕಾಣಿಸುತ್ತಿತ್ತು. 3 ಸೆಲ್ಲಿನ ಟಾರ್ಚ್ ಬೆಳಕನ್ನು ನೀರಿನ ಮೇಲೆ ಬಿಟ್ಟಾಗ ಅದರ ಪ್ರತಿಫಲನ ಮುಗಿಲೆತ್ತರದ ಮರದ ಛತ್ರಿಯ ಒಳಭಾಗದಲ್ಲಿ ಮೂಡಿ ಆ ಮರದ ಯಾವುದೋ ರೆಂಬೆಗಳಲ್ಲಿ ಕುಳಿತು ತೂಕಡಿಸುತ್ತಿದ್ದ ಬೃಹದಾಕಾರದ ಗೂಬೆಯೊಂದು ತನ್ನ ಅಗಾಧ ವಿಸ್ತಾರದ ರೆಕ್ಕೆಗಳನ್ನು ಬಿಚ್ಚಿಕೊಂಡು ನಮ್ಮತ್ತಲೇ ಹಾರಿ ಮತ್ತಾವುದೋ ಮರದ ರೆಂಬೆಯನ್ನು ಅರಸುತ್ತಾ ಆ ಅನಂತ ಕತ್ತಲೆಯಲ್ಲಿ ಲೀನವಾಯಿತು. ಆ ಗೂಬೆಯ ಹರವಿದ ರೆಕ್ಕೆಯ ರಪ ರಪ ಸದ್ದು ಹಾಗೂ ಅದು ನಮ್ಮೆಡೆಗೆ ಧಾವಿಸಿ ಬಂದುದನ್ನು ನೋಡಿ ಗಾಬರಿಗೊಂಡು ನಾವು ನಮಗೆ ಅರಿವಿಲ್ಲದೆಯೇ ಸಣ್ಣ ಚೀತ್ಕಾರದೊಂದಿಗೆ ಕಂಪಿಸಿಬಿಟ್ಟೆವು. ಗುಂಪಿನ ನಾಯಕನಾಗಿದ್ದ ಹಾಗೂ ವೀರಪ್ಪನ್ ಗೆಟಪ್ ತೋರಿಸಿದ್ದ ನಾನು ಆಗಿದ್ದ ಪೋಡಿಗೆಯನ್ನು ತೋರಿಸಿಕೊಳ್ಳದೆ, ಬನ್ನಿ ಬನ್ನಿ, ಇಂಥದನ್ನೆಲ್ಲ ನಾನು ಎಷ್ಟು ನೋಡಿಲ್ಲ ಎಂದು ಹೇಳಿ ನೀರಿನ ಸಮೀಪಕ್ಕೆ ಹೋಗಲು ಅವಕಾಶಗಳಿವೆಯಾ ಎಂದು ಟಾರ್ಚಿನ ಬೆಳಕಿನಲ್ಲೇ ಲೆಕ್ಕ ಹಾಕತೊಡಗಿದೆ. ನಮ್ಮ ಗುಂಪಿನಲ್ಲಿದ್ದ ರಂಗಸ್ವಾಮಿಗೆ, ನಾನಿಲ್ಲೇ ನಿಂತು ಟಾರ್ಚ್ ಹಾಕ್ತೇನೆ, ನೀನು ಹಾಗೆ ಆ ಬೆಳಕನ್ನು ಅನುಸರಿಸಿಕೊಂಡು ನೀರಿನ ಬಳಿ ಹೋಗಲು ಸಾಧ್ಯವಾ ಪ್ರಯತ್ನಿಸು ಎಂದೆ. ಓಕೆ ಓಕೆ ಎಂದ ರಂಗಸ್ವಾಮಿ ನನ್ನ ಕೈಯಿಂದ ಕತ್ತಿಯನ್ನು ತೆಗೆದುಕೊಂಡು ನಿಧಾನವಾಗಿ ಆ ಕೊರಕಲಿನ ಇಳಿಜಾರಿನಲ್ಲಿ ಗಿಡಗಂಟಿಗಳ ಬುಡ ಹಾಗೂ ಮಣ್ಣು ಸಡಿಲಾಗಿ ಹೊರಬಂದಿದ್ದ ಬೇರನ್ನೇ ಹಿಡಿದುಕೊಂಡು ಮೈಯೆಲ್ಲ ಕಣ್ಣಾಗಿ ಒಂದೊಂದೇ ಹೆಜ್ಜೆಗಳನ್ನಿಡುತ್ತಾ ಎಚ್ಚರಿಕೆಯಿಂದ ಇಳಿಯತೊಡಗಿದೆ. ಅವ ಶಿಲಾರೋಹಿಯೊಬ್ಬ ಕಡಿದಾದ ಕಲ್ಲಿನ ಬಿರುಕೊಂದರ ಒಳಗೆ ಹಗ್ಗಗಳ ಸಹಾಯದಿಂದ ಜೇಡ ಹರಿದಾಡಿದಂತೆ ಚಲಿಸುತ್ತಿದ್ದರೆ ಮೇಲಿದ್ದ ನಾವು ಮೂವರು ಉಸಿರು ಬಿಗಿ ಹಿಡಿದು ಆ ಅಸೀಮ ಸಾಹಸವನ್ನು ನೋಡುತ್ತಿದ್ದೆವು. ಯಾಕೋ ನನಗೆ ಈ ರೀತಿ ಕಷ್ಟದಿಂದ ಕೆಳಗಿಳಿದು ನೀರಿನ ಮೂಲ ತಲುಪುವುದೇನೋ ಸರಿ, ಆದರೆ ಅಲ್ಲಿಂದ ನಮಗೆ ಅಗತ್ಯದಷ್ಟು ನೀರನ್ನು ಮೇಲಕ್ಕೆ ತರಲು ಸಾಧ್ಯವೇ ಎಂಬ ಗುಮಾನಿ ಮೂಡತೊಡಗಿತು. ಏನನ್ನೋ ತೀರ್ಮಾನಿಸಿದವನಂತೆ, ರಂಗಸ್ವಾಮಿ ಮೇಲೆ ಬಾ, ಇದ್ಯಾಕೋ ಆಗುವ ಕೆಲಸದಂತೆ ಕಾಣ್ತಿಲ್ಲ ಎಂದು ಕೂಗಿ ಹೇಳಿ ಟಾರ್ಚ್ ಬೆಳಕಿನ ಮೂಲಕ ಸನ್ನೆ ಮಾಡಿದೆ. ಆ ನೀರವ ನಿರಾತಂಕದ ಕಗ್ಗಾಡಿನಲ್ಲಿ ಆ ಕಾಳರಾತ್ರಿಯಲ್ಲಿ ನನ್ನ ಕೂಗು ಯಾವ ಯಾವ ಪ್ರಾಣಿ ಪಕ್ಷಿಗಳನ್ನು ಬಡಿದೆಬ್ಬಿಸಿತೋ, ಇದ್ದಕ್ಕಿದ್ದಂತೆ ಆ ಕೊರಲಿನ ಕಂದರದ ಸುತ್ತಮುತ್ತಲಿನ ಕಾಡು ಜಲ್ಲನೆ ವಿಹ್ವಲಗೊಂಡಿತು. ಹತ್ತಾರು ಹಕ್ಕಿಗಳು ತೂಕಡಿಸುತ್ತಿದ್ದಲ್ಲಿಂದ ಭರ್ ಭರ್ ಎಂದು ಹಾರಿದೆವು. ಯಾವೋ ಒಂದಷ್ಟು ಕಾಡು ಮಿಕಗಳು ತಮ್ಮ ವಿಶ್ರಾಂತಿ ಸ್ಥಳದಿಂದ ದಿಕ್ಕೆಂದು ಹೌಹಾರಿ ಪಣಾರನೆ ಹಾರಿ ಓಟಕ್ಕಿತ್ತವು. ಆ ಗಾಬರಿಗೆ ಈ ರಂಗಸ್ವಾಮಿ ಸಹ ಸಮತೋಲನ ತಪ್ಪಿ ಓ ಓ ಓ ಎನ್ನುತ್ತಾ ಕೊರಕಲಿನೊಳಗೆ ಜಾರಿ ಕಾಣೆಯಾಗಿ ಬಿಟ್ಟ. ನಾವು ಮೂವರು ನಿಂತಲ್ಲೇ ದಿಗ್ಮೂಢರಾದೆವು. ಏನೋ ಮಾಡಲು ಹೋಗಿ ಇನ್ನೇನೋ ಆಯ್ತಲ್ಲ ಎಂದುಕೊಂಡು ಸ್ವಲ್ಪ ಸಮಯ ಮಾತನಾಡದೆ ಟಾರ್ಚಿನ ಬೆಳಕನ್ನು ರಂಗಸ್ವಾಮಿ ತೂರಿ ಹೋದ ದಿಕ್ಕಿನಲ್ಲಿ ಅಡ್ಡಾದಿಡ್ಡಿ ಹರಿಸಿದೆ. ಆ ಕೊರಕಲಿನಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಕೂ ಎಂದು ಕೂಗಿದೆ. ಅಲ್ಲೆಲ್ಲೋ ಕುಳಿತಿದ್ದ ಪಕ್ಷಿಗಳು ಮತ್ತೆ ಕುಳಿತಲ್ಲಿಂದ ಹಾರಿ ಜಲ್ ಜಲ್ ಸದ್ದು ಮಾಡಿ ಮತ್ತೆಲ್ಲೋ ಕುಳಿತವು. ರಂಗಸ್ವಾಮಿಯ ಸದ್ದಿಲ್ಲ. ಮತ್ತೆ ಮೂರ್ಸಲಿನ ಬ್ಯಾಟರಿಯ ಬೆಳಕು ಪ್ರಪಾತದ ಬುಡದಿಂದ ಆಗಸದೆತ್ತರಕ್ಕೆ ಬೆಳೆದಿದ್ದ, ಆದರೆ ನಾವು ನಿಂತಿದ್ದ ಸ್ಥಳಕ್ಕಿಂತಲೂ ಕೆಳಗಿದ್ದ ಕ್ಯಾನೋಪಿಯ ರೆಂಬೆ ಕೊಂಬೆಗಳ ಸಂಧಿಗಳ ಮೂಲಕ ಕಣಿವೆಯೊಳಗೆ ಇಳಿದವು. ಕೆಳಗಿನಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಗಾಬರಿಗೊಂಡ ನಾನು ಏನೋ ಅನಾಹುತವಾಗಿದೆ ಎಂದುಕೊಂಡು ವಿನಯ್ ಸತೀಶ್ ಇಬ್ಬರಿಗೂ ಇರುವಲ್ಲೇ ನಿಲ್ಲುವಂತೆ ಹೇಳಿ ರಂಗಸ್ವಾಮಿ ಕೊರಕಲೊಳಗೆ ಇಳಿದಿದ್ದ ಹಾದಿಯಲ್ಲೇ ಎಚ್ಚರಿಕೆಯಿಂದ ಇಳಿಯತೊಡಗಿದೆ. ಕೊಂಚ ದೂರ ಇಳಿದ ನಂತರ ಇಂಥ ಇರುಕಟ್ಟಿನಲ್ಲಿ ರಂಗಸ್ವಾಮಿಯನ್ನು ಇಳಿಸಬಾರದಿತ್ತು, ಅದು ಟಾರ್ಚ್ ಇಲ್ಲದೆ ಎಂದೆನಿಸಿತು. ಗಿಡದ ರೆಂಬೆಯೊಂದು ಸಿಗಿದು ಕಿತ್ತು ಕಾಣೆಯಾಗಿತ್ತು. ಓ, ಇದೇ ರೆಂಬೆಯನ್ನು ಆಧಾರಕ್ಕೆ ಹಿಡಿದುಕೊಂಡಿದ್ದ ರಂಗಸ್ವಾಮಿ ಆ ಗಲಿಬಿಲಿಯಲ್ಲಿ ಹತೋಟಿ ತಪ್ಪಿದ್ದಾನೆ. ಕಾಲು ಜಾರಿ ಈ ರೆಂಬೆಗೆ ಜೋತು ಬಿದ್ದಾಗ ರೆಂಬೆ ಹಿಸಿದು ಕಮರಿಯೊಳಗೆ ಜಾರಿ ಹೋಗಿದ್ದಾನೆ ಎಂದು ಖಚಿತವಾಯಿತು. ಈಗ ನಾನು ನಿಂತಿದ್ದ ಸ್ಥಳದಿಂದ ಸ್ವಲ್ಪ ಕೆಳಗಿನ ಜಾಗ ಮರಗಳ ರೆಂಬೆ ಕೊಂಬೆ ಇಲ್ಲದೆ ಬೆಳಕು ಹರಿಸಲು ಪೂರಕವಾಗಿತ್ತು. ರಂಗಸ್ವಾಮಿ, ರಂಗಸ್ವಾಮಿ ಎಂದು ಕೂಗಿದೆ. ಎಂದು ಕೊರಗುವ ದನಿಯ ಪ್ರತಿಕ್ರಿಯೆ ಅಲ್ಲೆಲ್ಲೋ ಆಳದಿಂದ ಕೇಳಿಬಂತು. ಲಘು ಬಗೆಯಿಂದ ಅದ್ಯಾವ ಶಕ್ತಿ ಬಂದಿತ್ತೋ, ಹಿಂದೆಂದೋ ಏರಿಳಿದು ಪರಿಚಿತವಾದ ಕೊರಕಲೇನೋ ಎಂಬಂತೆ ಸರಸರನೆ ಇಳಿದು ಮತ್ತೆ ರಂಗಸ್ವಾಮಿ, ರಂಗಸ್ವಾಮಿ ಎಂದೆ. ಕೊಂಚ ಕೆಳಗಿನಿಂದ ಇಲ್ಲಿದ್ದೀನಿ ಎಂಬ ಮಾತು ಕೇಳಿಬಂತು.
ಇದುವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ ಮೂಡಿಬಂತು.
ಮಲೆನಾಡಿನ ಚಿತ್ರಣಗಳನ್ನು ಮನಮುಟ್ಟುವಂತೆ ಕಥೆ ಕಟ್ಟಿ ನಿರೂಪಿಸಿದವರು ಧನಂಜಯ ಜೀವಾಳ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಸಹಕಾರ ನಾಜಿಮಾ.
ಇದು ಹಾಸನ ಆಕಾಶವಾಣಿಯ ಅಕ್ಷರವಾಣಿ.